ಒತ್ತು ಬೇರೆ ಆಗೋಯ್ತು. ಈ ರಂಗಜ್ಜಗೂ ಶಂಕರಾಜಗೂ ತಿಂಡಿ ತಗೊಂಬರಕ್ ಹೋಗೋಣ ಅಂತ ಬಂದೆ ಪಾಪ. ಓ ಕರೀದ ತಕ್ಷಣ ಪಾಪ ನಡಿಲ್ಲ ಪಾಪ, ಏನು ತಿಂಡಿ ಗಿಂಡಿ ಏನು ತಿಂದಿರಿಲ್ಲ. ತಿಂಡಿ ತಿಂದ್ರಲ್ಲ ಇದ್ರೆ ಬಾ ಏನು ಆಗಲ್ಲ, ನಡಿಯಪ್ಪ ನಿಮ್ಮ ಅಪ್ಪ ಯಾಕೆ ಕರೆದೈತಂತ ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ರು ಪಾಪ. ಅದಕ್ಕೆ ತಿಂಡಿ ಇಟ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹ್ಞೂ ತಿಂಡಿ ತಗೊಂಡು ಹೋಗ್ತಿದ್ದೀನಿ. ಆಗ ಹೆಂಗ ಒಳ್ಳೆ ಟೈಮಿಗೆ ಬಂತು ನಮ್ಮ ಪರಮೇಶಣ್ಣ. ಅಪ್ಪಯ್ಯ ಹೆಂಗಿದ್ರು ಪರಮೇಶಣ್ಣಂಗೆ ಹೇಳ್ಬಾರ್ದ ಮಗ, ಕರ್ಕಂಬ ಮೊದ್ಲು ಇಲ್ಲಿ, ಹ್ಞೂ ಬೇಗ ಕರ್ಕಂಬ ಅಂತ ಹೇಳಿತ್ತು. ನಾನೇ ಒಂದ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮರ್ತೋಗ್ಬಿಟ್ಟಿದ್ದೆ. ನೋಡಿ ಹೆಂಗ ಪರಮೇಶಣ್ಣ ಬಂತು, ಹೆಂಗ ದಾರಿ ಅಡ್ಡಕ್ಕೆ ಸಿಕ್ಕೈತೆ. ಏನು ಬರುತ್ತೋ ಏನಾರ ಕೆಲಸ ಗಿಲ್ಸ ಆಯ್ತು ಅವಣ್ಣಂಗೆ ಪಾಯಿಂಟ್ ಮಾಡೋದಕ್ಕೆ ಹಸ್ಗಳೆಲ್ಲ ನೋಡ್ಕೋಬೇಕು. ಹ್ಞೂ ಪಾಯಿಂಟ್ ಮಾಡೋದಕ್ಕೆ ಏನಾದ್ರು ಇದ್ರೆ ಪಾಯಿಂಟ್ ಮಾಡೋದಕ್ಕೆ ಎಲ್ಲ ಹೋಗ್ತಿರುತ್ತೆ ಅವಣ್ಣ. ಏನು ಬರುತ್ತೋ ಏನು ಆಮೇಕಿಂತ ಬರ್ತೀನಿ ಮಗ ಅಂತ ಹೇಳುತ್ತೋ ನೋಡೋಣ ತಡಿ, ಒಂದು ಮಾತು ಹೇಳ್ತೀನಿ. ಅಪ್ಪ ಹೇಳ್ತು ಬಾರಣ ಲಾರಿ ಬಂದೈತಂತ ಹೇಳ್ತೀನಿ.
ಅಲ್ಲ ಪಾಪ ಗಿರೀಶಪ್ಪ, ಏ ನಿಮ್ಮ ಅಪ್ಪ ಏನ್ ಸ್ಕೂಟಿ ತಗೊಂಡು ಹೋಗ್ತಿದ್ಯಲ್ಲೋ, ಎಲ್ಲ ಹೋಗ್ತಿರೋದು? ಆ
ಏ ಎಲ್ಲೂ ಇಲ್ಕಂಡ್ ಪರಮೇಶಣ್ಣ, ಇಲ್ಲ ಹೊಲ್ದತ್ರ ಹೋಗ್ತಿದ್ದೀನಿ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ. ಹ್ಞೂ ಆ ರಂಗಜ್ಜಂಗೂನು ಶಂಕರಾಜ ತಿಂಡಿ ತಿಂದಿರಲ್ಲ, ಅವರಿಗೆ ತಿಂಡಿ ತಗೊಂಡು ಹೋಗ್ತಿದ್ದೀನಿ. ಹೆಂಗ ನೀನು ಒಳ್ಳೆ ಟೈಮಿಗೆ ಸಿಕ್ತೆ ಕಣಪ್ಪ. ಅಪ್ಪಯ್ಯ ಹೇಳ್ ಕಳ್ಸಿತ್ತು ಮೊದ್ಲು ಹೋಗ್ಬಿಟ್ಟು ಪರಮೇಶಣ್ಣ ಕರ್ಕೊಂಬರ್ಲ ಮಗ ಅಂತ. ಹ್ಞೂ ಬಾ ಹೋಗೋಣ, ಬರ್ತೀಯಾ? ಎಲ್ಲೋಗ್ತಿದ್ಯಾ ನೀನ್ ಇವಾಗ? ಬಾ ಬಾ ಹೋಗೋಣ, ಹೊಲ್ದತ್ರ ಹೋಗೋಣ ಬಾರಜವು.
ಅಯ್ಯ ದೇವ್ರೆ, ಈ ಹುಡ್ಗ ಏನಪ್ಪ ಇವನು ಇವಾಗ ಬಂದ್ಬಿಟ್ಟು ಹೊಲ್ದತ್ರ ಹೋಗನ್ ಬಾರಣ ಅಂತ ಹೇಳ್ತಿದ್ಯಾ? ಅಲ್ಕಳ ಮಗ, ಹೊಲ್ದತ್ರ ಏನ್ ಮಾಡಕ ಇವಾಗು? ಆ ಅಲ್ಲ, ರಂಗಾಜು ಶಂಕರಾಜನ್ ಬರೇ ತಿಂಡಿ ತಗೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ಯಾ, ಏನ್ ಸಮಾಚಾರ? ಹೊಲ್ದತ್ರ ಏನ್ರ ಮಾಡಿಸ್ತಿದ್ದೀರಾ ನೀವ್ ಅಂತದು?
ಇದೇನ್ ಪರಮೇಶಣ್ಣ ಹಿಂಗ್ ಕೇಳ್ತೀಯ? ನೀನ ಬಂದ್ಬಿಟ್ಟು ಬೋರ್ ಪಾಯಿಂಟ್ ಎಲ್ಲ ಮಾಡಿ ಹೋಗಿದ್ಯಾ, ನೋಡಿದ್ರೆ ಇವಾಗ ಹೊಲ್ದತ್ರ ಏನ್ ಮಾಡಕ್ ಹೋಗ್ತಿದ್ದೀರಾ ಅಂತ ಬೇರೆ ಹೇಳ್ತಿದ್ಯಲ್ಲ ಪರಮೇಶಣ್ಣ ನೀನು. ಆ ಏನಿಲ್ಲ, ಅದೇ ಇವತ್ತು ಮಧ್ಯಾಹ್ನದಿಂದ ಏನೋ ಗಾಡಿಯವ್ರು ಬರ್ತೀವ ಅಂತ ಹೇಳಿದ್ರಲ್ಲ ಲಾರಿನವರು, ನೀನ್ ಪಾಯಿಂಟ್ ಮಾಡಿ ಹೋಗಿದ್ದಲ್ಲ. ಹ್ಞೂ ಇವತ್ತೇ ಬೆಳಿಗ್ಗೆನೇನು ಬಂದ್ರು, ಹ್ಞೂ ಬೇಗನೇನು ಬಂದಾರೆ, ಅಲ್ಲೇ ಅವ್ರ ಕೆಲಸ ಶುರು ಮಾಡ್ಕೊಂಡಿದಾರೆ ಅವರಲ್ಲೇ. ಹ್ಞೂ ಅದಕ್ಕೋಸ್ಕರ ಅಪ್ಪಯ್ಯ ಆ ಶಂಕರಾಜ ರಂಗಜಂಗು ಮತ್ತೆ ನಿಮ್ಗೂ ಎಲ್ಲ ಕರ್ಕೊಂಬರಕ್ ಕೇಳಿರು, ಬರೇಳು ಕೇಳಿರು. ನೀವು ಸಿಕ್ಕಿರಲ್ಲ ಅಲ್ಲಿ ಮಂತಾವಲನಸೆ ಬಂದೆ, ನೀವೇನು ಕಾಣಿಸ್ತಿಲ್ಲಪ್ಪ. ಅದಕ್ಕೆ ತಿಂಡಿ ತಗೊಂಡು ಇನ್ನೊಂದು ಮಾತು ಅಲ್ಲಿ ಪರಮೇಶಣ್ಣ ಇದ್ರೆ ಪರಮೇಶಣ್ಣಗೂ ಕರ್ಕೊಂಬರ್ಲ ಪಾಪ ಅಂತ ಅಪ್ಪಯ್ಯ ಹೇಳ್ ಕಳ್ಸಿತ್ತು. ಅದಕ್ಕೆ ಬಂದೆ ಕಣಣ್ಣ. ಹ್ಞೂ ಬಾ, ಹೆಂಗ ಬರೋದ್ ಬಂದಿದ್ಯಾ ಹೆಂಗ? ಸ್ಕೂಟಿಯಿಂದ ಕುತ್ಕೊಬಾ, ಹೋಗೋಣ ಅತ್ಲಾಗಿ ರಪ್ಪನ್ ಹೋಗೋಣ ಬಾರಣ, ಒತ್ತಾಯ್ತು ಬಾರಣ.
ಅಲ್ಕಳ್ಳ ಪಾಪ, ಅಲ್ಲೇ ಲಾರಿನವ್ರು ಬಂದಾರೇನು? ಓಹೋ, ಅಲ್ಲೇ ಕೆಲಸ ಶುರು ಮಾಡ್ಕೊಂಡಿದ್ದೀರನ್ನಪ್ಪ. ಗೌಡ್ರು ಬಲು ಬುದ್ಧಿವಂತ ಕಳ್ಳ. ನಾನು ಒಂದ್ ವಾರನೂ ಹದಿನೈದು ದಿವಸ ಬಿಟ್ಬಿಟ್ಟು ಇನ್ನೇನು ಬೋರ್ ಗೀರ್ ಕೊರೆಸ್ಬೋದು ಅನ್ಕಂಡೆ. ನಿನ್ನೆ ಪಾಯಿಂಟ್ ಮಾಡಿದೀನಿ ಅಲ್ಲೇ ಬೋರ್ನ, ಇವತ್ತೇ ಲಾರಿನ ಕರ್ಸ್ಬಿಟ್ಟಿದಾರಲ್ಲಪ್ಪ ನಿಮ್ಮ ಅಪ್ಪ. ಯೋ, ಬಲು ಸ್ಪೀಡ್ ಇದ್ದೀರ ಕಣ್ರಪ್ಪ ನೀವಂತೂ. ಹೆಂಗ ಒಳ್ಳೇದಾಗ್ಲಿ, ಮಾಡಿಸ್ರಪ್ಪ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ. ನನಗೂ ಕೆಲಸ ಇತ್ಕಳ್ಳ ಮಗ. ನಾನು ಒಂದ್ ರೇಟು ಇಲ್ಲೇ ಒಂದ್ ಸ್ವಲ್ಪ ಮಂತವಲೆ ಕೆಲ್ಸಗಳಿದ್ದು ಕಣಪ್ಪ, ಹಸ್ಗಳೆಲ್ಲ ನೋಡ್ಕೋಬೇಕಿತ್ತು ನನಗೆ. ಹ್ಞೂ ನಮ್ಮ ಹೆಂಗಸ್ರು ಬೇರೆ, ಅವ್ರು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ ಏನಿಲ್ಲ, ಅದಕ್ಕೋಸ್ಕರ ನಾನೇ ನೋಡ್ಕೋಬೇಕಿತ್ತು. ಹೋಗು, ಆಮ್ಯಾಕಿಂದ ನೋಡೋಣ. ಮೊದ್ಲು ಒಂದು ಇನ್ನೂರು ಮುನ್ನೂರು ಅಡಿ ಆಳ ಕೊರಿಲಿ, ಆಮ್ಯಾಕಿಂದ ಬೇಕಾದ್ರೆ ಬರ್ತೀನಿ ಕಣ್, ಹೋಗಪ್ಪ ನೋಡೋಣ.
ಆ, ಬಾರ್ ಪರಮೇಶಣ್ಣ, ನೀನ್ ಸುಮ್ಕೆ ನೀನು, ಅಪ್ಪ ಯಾರು ರೇಗಾಡ್ತೈತೆ. ಮೊದ್ಲೇ ಹೋಗ್ಬಿಟ್ಟು ಪರಮೇಶಣ್ಣ ಕರ್ಕೊಂಬಾರ್ದ ಮಗ ಅಂತ ಹೇಳಿತ್ತು. ಇವಾಗ ದಾರಿ ಮಧ್ಯದಲ್ಲಿ ಸಿಕ್ಕಿದ್ರು ಅಡ್ಡಕ್ಕೆ ಆಮೇಕಿಂದ ಬರಲ್ಲ ಅಂತ ಹೇಳಿರು ಅಂತ ಹೇಳಿದ್ರೆ ಬಲು ಬೇಜಾರ್ ಮಾಡ್ಕೊಳ್ತಾರೆ. ಹ್ಞೂ, ನೀನ್ ಕರ್ಕೊಂಬಂದಿಲ್ಲ ಕಣ್ ಹೇಳಂತ. ಏ, ಬಾರ್ ಪರಮೇಶಣ್ಣ, ಹೋಗ್ ಬರಂಬ. ಅಲ್ಲಿ ನಿನ್ಕೊಂಬಿಟ್ರೆ ಒಂದ್ ಸ್ವಲ್ಪ ನೀನು ಅನುಭವಸ್ಥರು ನೀವು, ಅಲ್ಲಿ ನಿನ್ಕೊಂಡ್ರೆ ಸರಿ ಆಗುತ್ತೆ. ನೀನೇ ಅಲ್ವಾ ಪಾಯಿಂಟ್ ಮಾಡಿರೋದು. ಬಾರ್ ಪರಮೇಶಣ್ಣ, ಏನೂ ಆಗಲ್ಲ.
ಲೇ ಪಾಪ, ನಮ್ಮ ಮನ್ಲಿ ಕೆಲ್ಸಗಳಿದಾವ್ ಕಳ್ಳ ಪಾಪ ಲೇ. ಹ್ಞೂ, ಅರ್ಥ ಮಾಡ್ಕೊಳ್ಳ, ಹಸ್ಗಳೆಲ್ಲ ಇದಾವ್ ಕಡು, ಹಸ್ಗಳೆಲ್ಲ ನೋಡ್ಕೋಬೇಕು. ಆ ಬೇಕಾರೆ ನಮ್ಮ ಹೆಂಗಸ್ರಿಗೆಲ್ಲ ಹೇಳ್ಬಿಟ್ಟು ಒಂದ್ರೇಟು ಗೌಡ್ರು ಬೋರ್ ಕೊರೆಸಿದಾರಲ್ಲ ಹೋಗಿ ನಿನ್ಕೋಬೇಕು ಒಂದ್ ಗಳಿಗೆ, ಆಮೇಕಿಂದ ಬರ್ತೀನಿ ಹಸ್ಗಳ್ನ ಒಂದ್ರೇಟು ನೋಡ್ಕ ಅಂತ ಹೇಳ್ಬಿಟ್ಟು ಇನ್ನೊಂದ್ರೇಟು ಹಸ್ಗಳಿಗೆಲ್ಲ ಮೇವೆಲ್ಲ ಹಾಕಿ ನಾನು ಬರ್ತೀನಿ. ನೀನ್ ನನ್ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ. ನಾವೇನು ಗೌಡ್ರು ಕೆಲ್ಸಕ್ಕೇನು ಯಾವತ್ತೂ ಏನು ಇಲ್ಲ ಅಂತ ಹೇಳಿಲ್ಲ. ಕರೆದ ತಕ್ಷಣ ನಾವು ಬರ್ತೀವಿ. ಆ ಗೌಡ್ರ ಮೇಲೆ ನಮ್ಗೆ ಅಭಿಮಾನ ಯಾವತ್ತೂ ಇದ್ದೇ ಇರುತ್ತೆ. ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ ಕಳ್ಳ ಮಗಾಲೇ. ಹ್ಞೂ, ನೀನ್ ಇವಾಗ ಹೋಗಿರಪ್ಪ, ನಾನು ಬರ್ತೀನಿ. ನಿಮ್ಮ ಅಪ್ಪ ಹಿಂಗೂ ಒಂದ್ ಮಾತು ಹೇಳು, ಹಿಂಗೀಗೆ ಪರಮೇಶ್ವರಣ್ಣ ಸಿಕ್ಕಿರು ಮಂತ ಹೋಗ್ಬಿಟ್ಟು ಬರ್ತೀನಂತ ಹೇಳಿದಾರೆ, ಆ ಬರ್ತಾರ ಕಣಪ್ಪಾಜಿ ಅಂತ ನೀನೇ ಹೇಳಪ್ಪ ನಿಮ್ಮ ಅಪ್ಪಂಗೆ. ಬೇಕಾದ್ರೆ ಫೋನ್ ಮಾಡ್ಕೊಡಪ್ಪ, ನಾನೇ ಹೇಳ್ತೀನಿ ಒಂದ್ ಮಾತು. ಅದಕ್ಕೇನಂತೆ. ನಾನು ಆದ್ರೂ ಅಂದ್ಕೊಂಡೆ, ಎಲ್ಲಿ ನಮ್ ರಂಗಜ್ಜ ಆಗ್ಲಿ, ಗೌಡ್ರ ಆಗ್ಲಿ, ಶಂಕರಜ್ಜ ಆಗ್ಲಿ, ಈ ಗಂಗಣ್ಣ ನಿಂಗಣ್ಣ ಆಗ್ಲಿ, ಯಾರು ಅಂಗಡಿ ಬಂತಾವ್ ಕಾಣಿಸ್ತಾನೆ ಇಲ್ವಲ್ಲ ಇವತ್ತು ಅಂತ ನಾನು ಒಂದ್ ಅರ್ಧ ಗಂಟೆ ಹೋಗ್ಬಿಟ್ಟು ಕೂತ್ಕೊಂಡು ಟೀಗಿ ಕುಡ್ದೆ. ಕುಡ್ದು ಯಾರು ಬರ್ಲಿಲ್ವಲ್ಲ ಈಟೊತ್ತಾದು ಅಂತ ಯೋಚನೆ ಮಾಡಿದೆ. ಆ ಅಲ್ಲ, ಒಬ್ರಾದ್ರೂ ಬರೋರು ಇಷ್ಟೊತ್ತಿಗೆ, ಒಬ್ರೇ ಒಬ್ರಂತ ಕಾಣಿಸ್ತಿಲ್ವಲ್ಲ, ಎತ್ಲಾಗ ಹೋದ್ರು ಅಂತ ನನಗೂ ಒಂದ್ರಿಟ್ಟು ಅನುಮಾನ ಬಂತು. ಆ ಹೆಂಗ ಅಲ್ಲಿ ಬೋರ್ ಕೊರ್ಸಿದಾರೆ, ಎಲ್ಲ ಅಲ್ಲಿ ಹೋಗ್ಬಿಟ್ಟಿದ್ದಾರೆ, ಇನ್ನು ಇಲ್ಲಿ ಎಲ್ಲಿ ಬರ್ತಾರೆ ಹೇಳು. ಆ ಸರಿ ಸರಿ ಆಯ್ತು ಮಗ, ಹ್ಞೂ ನೀನು ಹೋಗಿರು, ನಿಮ್ಮ ಅಪ್ಪ ಹಿಂಗೂ ಒಂದು ಮಾತು ಹೇಳಿರು, ನಾನು ಬರ್ತೀನಿ ಹೋಗು, ನೀನೇನು ತಲೆ ಕೆಡಿಸ್ಕೋಬೇಡ.
ಪರಮೇಶಣ್ಣ, ನಿಮ್ಮ ಮನೆಯವ್ರು ಬೇಕಾದ್ರೆ ಏನ್ ಮಂತಾವ್ಲೆ ಹೋಗ್ಬಿಟ್ಟು ಏನ್ ಹೇಳ್ಬೇಕಂತ ಏನಿಲ್ಲ, ಫೋನ್ ಮಾಡ್ಬಿಟ್ಟು ಹೇಳ್ಬೋದು. ಬಾಯಿಲಿ ಫೋನ್ ಮಾಡ್ಬಿಟ್ಟು ಹೇಳುವಂತೆ ಆ ಅಕ್ಕಂಗೆ, ನಿನ್ ಗಾಡಿ ಹತ್ ಬಾ ಮೊದ್ಲು, ಒತ್ತಾಯ್ತ್ಕೊಂಡ್ ಬಾರಣ, ಹೋಗಣ ಬಾರಣ ನೀನು.
ಇಲ್ಲ ಕಣ, ಹೋಗ್ಲ ಮಗಾಲೇ, ಏ ನೀನ್ ಬಿಡಂಗ್ ಕಾಣಲ್ಲ ಕಳ್ಳೆ ನೀನು. ಥೋ ನಡಿಯಪ್ಪ ಅತ್ಲಾಗಿ, ನೀನು ಗೌಡ್ರ ಹತ್ರ ಹೋಗ್ಬಿಟ್ಟು ಅವಣ್ಣ ಬರಲ್ಲ ಅಂತೂ ಹಂಗೆ ಹಿಂಗೆ ಅಂತ ಇಲ್ದವೆಲ್ಲ ಹೇಳ್ಬಿಟ್ರೆ ಏನಪ್ಪ ಮಾಡೋಣ. ಪಾಪ ನಮ್ ಗೌಡ್ರು ನನ್ ಮೇಲೆಲ್ಲ ಬಲು ವಿಶ್ವಾಸ ಬೇರೆ ಇಟ್ಕೊಂಡಿದ್ದಾರೆ. ನಡಿಯಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ ಅತ್ಲಾಗಿ, ಹೋಗ ನಡಿಯಪ್ಪ, ಬರ್ತೀನಿ. ಹ್ಞೂ, ಸ್ಕೂಟಿಯಿಂದನೇ ಕೂತ್ಕೊಳ್ತೀನಿ. ಲೇ ಪಾಪ ಲೇ, ಒಂದ್ ರೇಟ್ ನಿಧಾನ ಕೊಡ್ಸಪ್ಪ, ನನಗೆ ಬೇರೆಯವ್ರ ಗಾಡಿಯಿಂದ ಕೂತ್ಕೊಳಕ್ಕೆ ಬಲು ಭಯ ಆಗುತ್ತೆ ಕಣಪ್ಪ ಮತ್ತೆ. ಹ್ಞೂ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ, ಅದಕ್ಕೆ ನಾನು ಅರ್ಧ ಭಯ ಬಿದ್ದು ಯಾರ ಗಾಡಿನೂ ಹತ್ತುತ್ತಿಲ್ಲ. ನಿನ್ಗೂನು ಆಮೇಕಿಂದ ಬರ್ತೀನಿ ನಡಿ ಮಗ ಅಂತ ಹೇಳಿದ್ದೆ ಇದೇ ಕಾರಣಕ್ಕೆ. ಹ್ಞೂ, ಮೊನ್ನೆ ಅವನು ಅವನು ನಿಂಗಣ್ಣನ ಮೊಮ್ಮ ಮೊಮ್ಮಗ ಇದಾನಲ್ಲಪ್ಪ, ಅವನ್ ಗಾಡೀಲಿ ಕೂತ್ಕೊಂಡ್ಬಿಟ್ಟೆ. ಅವ್ನು ತಿಪ್ಟೂರಿಂದ ಕರ್ಕೋಬೇಕಾದ್ರೆ ಅಲ್ಲಿ ಗೇಟ್ ಹತ್ರ ನಿಂತಿದ್ದೆ ಕಳ್ಳ ನಾನು, ತೋಟದಿಂದ ಬರ್ತಿದ್ರೆ. ಬೇಡ ಕಳ್ಳ ನಾನು ಬರಲ್ಲ ಬರಲ್ಲ ಅಂತ ಹೇಳಿದ್ರು. ಏ ಬಾರಣ ಹತ್ತು ಬಾರಣ, ಏನೂ ಆಗಲ್ಲ ಪರಮೇಶಣ್ಣ, ನೀನು ತಲೆ ಕೆಡಿಸ್ಕೊಬೇಡ ಬಾ ಅಂತ ಎಷ್ಟು ಗಾಡಿ ಓಡಿಸಿದೀನಿ ಅಂತ ಕರ್ಕೊಂಬಂದ್ಬಿಟ್ಟು ಆ ಅಟ್ಲೆಲ್ಲ ಆಗಿದಾವ್ ನೋಡಲ್ಲಿ. ಹ್ಞೂ, ಅಟ್ಲತ್ರ ಬಂದ್ಬಿಟ್ಟು ಗಾಡಿ ಸ್ಕಿಡ್ ಆಗ್ಬಿಟ್ಟು ಒಂದ್ ಕಡೆ ಬೀಳಿಸ್ಬಿಟ್ಟ. ಹೆಂಗ ದೇವ್ರ ದೊಡ್ಡವ್ ಕಣಪ್ಪ, ಒಂದಿಟ್ಟು ಕೈ ಮಾತ್ರ ತರಿಸ್ಕಣ್ತು ಆಟೆಯ. ಹ್ಞೂ, ಏನಾದ್ರೂ ಅಪ್ಪಿ ತಪ್ಪಿ ಏನಾದ್ರೂ ಜೋರ್ ಗೀರಾಗ್ ಬಂದಿದ್ರೆ ನನ್ನ ದುರಾದೃಷ್ಟಕ್ಕಾವತ್ತು ಕೈಯ ಕಾಲ ತಲೆ ಎಲ್ಲ ಒಡೆದೋಗ್ಬಿಡೋದು. ಹ್ಞೂ ಒಂದಿಟ್ಟು ನಿಧಾನಕ್ಕೆ ಓಡಿಸ್ಲ ಮಗಲೇ. ಹ್ಞೂ ಇಲ್ಲಾಂದ್ರೆ ಕೊಡಿಲಿ, ನಾನು ಓಡಿಸ್ಕೊಡ್ತೀನಿ, ನೀನು ಆರಾಮಾಗಿ ಹಿಂದೆ ಕೂತ್ಕೊಳ್ಳುವಂತೆ. ಇಲ್ಲಾಂದ್ರೆ ನಾನು ನಡ್ಕೊಂಬರ್ತೀನಿ ನೋಡಪ್ಪ.
ಸುಮ್ಮಗ್ ಬಾರಣ, ಅದ್ಯಾಕೆ ಹಿಂಗ ಆಡ್ತೀಯ? ಹಿಂದೆ ಕೂತ್ಕೊಳ್ಳೋಣ ನೀನು ಆರಾಮಾಗಿ. ಹ್ಞೂ ನಾನು ಓಡಿಸ್ತೀನಿ. ಓಹೋ, ಅವನಿಗೂ ನನಗೂ ಒಂದೇ ಏನಣ್ಣ, ನಾವು ಜವಾಬ್ದಾರಿ ಹುಡುಗರು, ನಮಗೆ ಹೆಂಗ್ ಓಡಿಸ್ಬೇಕು ಗಾಡಿ ಅಂತ ಗೊತ್ತಿಲ್ವಾ? ಹಾ, ಭಾಳ ಜವಾಬ್ದಾರಿಯಿಂದ ನಾವು ಓಡಿಸೋದು. ಏನಂದ್ರೆ ಇದು ಹಳ್ಳಿ ರೋಡಲ್ವಾ, ಹಳ್ಳಿ ರೋಡಲ್ಲಿ ಯಾವ ರೀತಿ ಓಡಿಸ್ಬೇಕು ಗಾಡಿ ಹಂಗೆ ಓಡಿಸ್ಬೇಕು. ಚಿಕ್ಕ ಮಕ್ಳು ಬರ್ತಿರ್ತಾರೆ, ನಾಯಿಗಳು ಬರ್ತಿರ್ತವೆ, ಹ್ಞೂ ಕರುಗಳು ಅವು ಇವು ಹಸುಗಳು ಎಲ್ಲ ಓಡಾಡ್ತಿರ್ತವೆ. ಹ್ಞೂ ನಾವು ದೊಡ್ಡ ಹೈವೇ ರೋಡಲ್ಲಿ ಹೋಗಂಗೆ ಜೋರ್ ಜೋರಾಗಿ ಹೋಗ್ಬಿಟ್ರೆ ಆಗ್ಬಿಡುತ್ತಾ? ನಿಧಾನಕ್ಕೆ ಹೋಗ್ಬೇಕು ಒಂದ್ರಿಟು. ಮಳೆ ಬಂದಿರುತ್ತೆ, ಅಟ್ಲಾಗಿರುತ್ತೆ, ಜನಗಳು ಅಡ್ಡ ಅಡ್ಡ ಎಲ್ಲ ಓಡಾಡ್ತಿರ್ತಾರೆ, ನಾಯಿಗಳು ಬರ್ತಿರ್ತವೆ. ಹ್ಞೂ ಜವಾಬ್ದಾರಿಯಿಂದ ಓಡಿಸ್ಬೇಕು. ಇರೋದೊಂದು ಜೀವ, ಇರೋದೊಂದು ಪ್ರಾಣ. ಹ್ಞೂ ದ ಜಮ್ದಿಂದ ಹೆಂಗ್ ಬೇಕಂಗೆ ಉದಾಸೀನ ಮಾಡ್ಕೊಂಡು ಓಡಿಸ್ಬಿಟ್ಟು ಕೈ ಕಾಲು ಮುರ್ಕೊಂಡು ಕೂತ್ಕೊಳಕ್ ಆಗುತ್ತೇನಣ್ಣ? ಹಾ ನೀನೇ ಹೇಳು.
ಅಲ್ಲ ಪಾಪ, ಎಲ್ಲಾರು ಅಷ್ಟೇ ಕಣೋ, ಈ ಗಾಡಿ ಓಡಿಸೋರೆಲ್ಲ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಓಡಿಸಿರೆ ಎಲ್ಲೂ ಆಕ್ಸಿಡೆಂಟ್ ಆಗಲ್ಲ ಕಳ್ಳ ಮಗ. ಹ್ಞೂ ಪ್ರಾಣದ ಮೇಲೆ ಒಂದ್ರಿಟು ಭಯ ಇರಬೇಕು. ಅಯ್ಯ, ನಾವ್ ಎದ್ದ ತದ್ವ ಓಡಿಸ್ಬಿಟ್ಟು ಹ್ಮ್ ನಮ್ ಪ್ರಾಣ ಹೋಗ್ದಲೆ ಪಾಪ ಅಮಾಯಕರ ಪ್ರಾಣವನ್ನು ಕಳೆದು ಬಿಡ್ತೀವಲ್ಲ, ಅದ್ ಲೆಕ್ಕ ಹಾಕು. ಪಾಪ ವಯಸ್ಸಾಗಿರೋರು ಅವ್ರು ಇವ್ರು ಇರ್ತಾರೆ ಸಂಸಾರಸ್ಥರು, ಹೋಗ್ಬಿಟ್ಟು ಹೆಂಗ್ ಬೇಕಂಗ್ ಗಾಡಿ ಓಡಿಸ್ಬಿಟ್ಟು ನಾವ್ ಬೀಳ್ದಲೆ ಆ ಅವ್ರದ್ದು ಕೈಯ ಕಾಲು ಏನಾರ ಆಗ್ಬಿಟ್ರೆ ಪಾಪ ಅವ್ರದ್ದು ಎಷ್ಟು ಕಷ್ಟ ಗೊತ್ತೇನೋ. ಹ್ಞೂ ಹಂಗಾಗಿ ಭಾಳ ಜೋಪಾನಾಗಿ ಓಡಿಸ್ಬೇಕಣಪ್ಪ ಗಾಡಿಗಳು ಮಾತ್ರ. ಹ್ಞೂ ಜವಾಬ್ದಾರಿಯಿಂದ ಓಡಿಸ್ಬೇಕು, ಹೆಂಗ್ ಬೇಕಂಗೆ ಯದ್ವಾ ತದ್ವಾ ಜೋರಾಗಿ ಓಡಿಸೋದು ಅದೆಲ್ಲ ಮಾಡ್ಕೊಳಕ್ ಹೋಗ್ಬಾರ್ದು. ನಡಿಯಪ್ಪ, ಬಿರ್ಬಿರ್ನೆ ಹೋಗ ನಡಿಯೋ. ಹ್ಞೂ ನಿಮ್ಮಪ್ಪ ಎಲ್ಲಿ ಕಾಯ್ತಿರುತ್ತೆ, ನಡಿ ಹೋಗೋಣ. ಪಾಪ ಶಂಕರಾಜ ರಂಗಜ ತಿಂಡಿ ಬೇರೆ ತಿಂದಿಲ್ಲ, ತಿಂಡಿ ಬೇರೆ ತಗೊಂಡಿದ್ದೀನಿ ಕಣಣ ಅಂತ ಬೇರೆ ಹೇಳ್ತಿದ್ಯಾ, ಪಾಪ ತಿಂಡಿ ತಿನ್ಲಿ ನಡಿ. ಹ್ಞೂ ಅವ್ರ ಹಂಗೆ ಕಣಪ್ಪ, ನಮ್ ಗೌಡ್ರ ಮನೆ ಕೆಲ್ಸ ಆಗ್ಲಿ, ನಮ್ಮ ಮನೆ ಕೆಲ್ಸ ಆಗ್ಲಿ, ನಮ್ ರಂಗಜ್ಜ ಆಗ್ಲಿ, ನಮ್ ಶಂಕರಜ್ಜ ಆಗ್ಲಿ, ಎಲ್ಲರ್ಕಿಂತ ಮುಂಚೆ ಇರ್ತಾರೆ. ಹ್ಞೂ ಅವ್ರದ್ದು ಕೆಲ್ಸಗಳು ಅದೇನಾರ ಇರ್ಲಿ ಮಾತ್ರ ಕರೆದ್ ಬಿಟ್ರೆ ಆಯ್ತು ಕಣಪ್ಪ, ಹೊಲ್ಟ್ ಬಿಡ್ತಾರ ಅವ್ರು. ಹ್ಞೂ ಬೇರೆಯವ್ರದಕ್ಕೆಲ್ಲ ಹಂಗೆಲ್ಲ ಬರೋ ಮನುಷ್ಯನೆಲ್ಲ ಬಿಡು ಅವರು. ಹ್ಞೂ ಹೊಲದ್ದು ತೋಟದ್ದು ಕೆಲ್ಸ ಹಸುಗಳೆಲ್ಲ ಬಿಟ್ಟು ಐದ್ ನಿಮಿಷನೂ ಆ ಕಡೆ ಈ ಕಡೆ ಕದ್ಲಲ್ಲ. ಏನಂದ್ರೆ ಒಂದು ವಿಶ್ವಾಸ ಒಂದು ಅಭಿಮಾನ ಅಂತ ಬಂದ್ಬಿಡುತ್ತೆ ನೋಡಪ್ಪ. ಅವಾಗ ಮಾತ್ರ ಅವ್ರು ಅಷ್ಟೇ. ರಂಗಜ್ಜ ಶಂಕರಜ್ಜ ಈ ಗೌಡ್ರು ಮೂರ್ ಜನ ಇದಾರಲ್ಲ, ಯಾವಾಗ್ಲೂ ಅಷ್ಟೇನೆ. ಅಷ್ಟೊಂದು ಅವರು ಆತ್ಮೀಯತೆಯಿಂದ ಇವಾಗ್ಲೂ ಕೂಡ ಇದ್ದಾರೆ. ನಾನ್ ಚಿಕ್ಕವನಿಂದ ನಾನು ಚಿಕ್ಕ ಹುಡುಗ ಇದ್ದೆ ನೋಡು, ಅವಾಗ್ಲಿಂದ ನಾನು ನೋಡ್ತಿದ್ದೀನಿ. ಇಲ್ಲ ಪಾಪ, ಇವಾಗ ಎಷ್ಟಡಿ ಆಗೈತೆ, ಎಷ್ಟಡಿ ಕೊರ್ದಿದಾರಂತ ಏನಾರು ಗೊತ್ತಾಯ್ತಾ? ಆ ನೀನು ಬಂದಾಗ ಎಷ್ಟಡಿ ಆಗಿತ್ತು?
ಏ ನಾನು ಬಂದಾಗಣ ಇನ್ನು ಏನು ಕೆಲಸನೇ ಶುರು ಮಾಡಿರಲ್ಲ ಕಣಣ್ಣ. ಹ್ಞೂ ನಮ್ಮ ಅಮ್ಮಯ್ಯ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ ಒಂದು ಸ್ವಲ್ಪ ತಡವಾಗಿ ಹೋದ್ರು. ಅದಕ್ಕೆ ಇವಾಗ ಏನಂದ್ರೆ ಶುರು ಮಾಡಿದ್ರೆ ಮಾಡಿರ್ಬೇಕು ಅಷ್ಟೇ ಕಣಣ್ಣ. ಹ್ಞೂ ಏನಂದ್ರೆ ಈಗ ಬಂದ್ಬಿಟ್ಟು ನಮ್ಮಮ್ಮ ಪೂಜೆ ಗೀಜೆ ಮಾಡಿ ಕೆಲಸ ಶುರು ಮಾಡಿದ್ರು. ನಾನು ಇನ್ನೇನು ಅಲ್ಲಿ ನಿಂತ್ಕೊಂಡು ಇನ್ನೇನು ಮಾಡೋಣಂತ ಅಪ್ಪಯ್ಯ ಹೇಳ್ ಕಳಿಸ್ತು. ಹುಡಗಲ ಹೋಗ್ಬಿಟ್ಟು ಪರಮೇಶ್ವರಣ್ಣ ಸಿಕ್ಕಿರೋ ಪರಮೇಶ್ವರಣ್ಣ ಕರ್ಕೊಂಡು ಒಂದಿಟ್ಟು ರಂಗಜ್ಜಗೂ ಶಂಕರಜ್ಜಗೂ ಆ ಎಲ್ಲ ಊಟ ಎಲ್ಲ ರೆಡಿ ಮಾಡ್ಕೊಂಡು ತಿಂಡಿ ಗಿಂಡಿ ತಗೊಂಡು ಬಾ ಹೋಗು. ಹಂಗೆ ಒಂದ್ರಿಟಿ ಇಲ್ಲಿ ನಿಂತಿರೋರ್ಗೆಲ್ಲ ಟೀನು ತಗೊಂಬಾ, ಅಲ್ಲಿ ಹೋಟ್ಲದಲ್ಲೇ ಕಟ ಟೀನು ಇಸ್ಕೊಂಬ, ಒಂದು ಫ್ಲಾಸ್ಕಲ್ಲಿ ಹಾಕಿಸ್ಕೊಂಡ್ ಅಂತ ಹೇಳಿರು. ಅದಕ್ಕೆ ಎಲ್ಲ ತಗೊಂಡು ಗಾಡಿ ಡಿಕ್ಕಿಲಿ ಇಟ್ಕೊಂಡು ಹೋಗ್ತಿದ್ದೀನಿ ಕಣಣ್ಣ ಆಟೆಯ. ಬರ್ರಿ ಬರ್ರಿ ಹೋಗೋಣ ಬಿರ್ಬಿರ್ನೆ.
ಅಲ್ಕಂಡ್ ಪರಮೇಶಣ್ಣ, ನೀನು ಪಾಯಿಂಟ್ ಮಾಡ್ದಲ್ಲ, ಈಗ ನಾವು ಕೊರೆಸ್ತಿದೀವಲ್ಲ ಪಾಯಿಂಟು, ಮೊದಲನೇ ಪಾಯಿಂಟ್ ಹೇಳೋಗಿದ್ದಲ್ಲಣ್ಣ, ಅದ್ರಲ್ಲಿ ನೀರ್ ಸಿಗುತ್ತೇನಣ್ಣ ಪಕ್ಕ? ಮತ್ತೆ ಯಾಕಂದ್ರೆ ನಮಗೂ ಒಂದ್ ಸ್ವಲ್ಪ ಭಯ ಅಂತದ್ ಇರುತ್ತಲ್ಲ ನೋಡ್ ಪರಮೇಶಣ್ಣ, ಬೇಜಾರ್ ಮಾಡ್ಕೋಬೇಡ, ಕೇಳೋದೊಂದ್ ಮಾತು ಕೇಳ್ತಿದ್ದೀನಿ ಆಟೆಯ, ನೀರ್ ಸಿಗುತ್ತೇನಣ್ಣ, ಗ್ಯಾರಂಟಿ ಸಿಗುತ್ತಾ?
ಏನ್ಲ ಪಾಪ ನೀನ್ ಹಿಂಗ್ ಹೇಳ್ತೀಯ ನೀನು? ನನ್ನ ಪಾಯಿಂಟ್ ಇವತ್ತಿನವರೆಗೂ ಅಷ್ಟೆಲ್ಲ ಸುಲಭ ಆಗೆಲ್ಲ ಮಿಸ್ ಆಗಲ್ಲ ಕಣ್ಲ ನೀನು. ನನಗೆ ಭರವಸೆ ಐತೆ ನಡಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಹ್ಞೂ, ನಾನು ಹೇಳಿದೀನಿ ತಾನೆ, ನಾನೂರಿಂದ ನಾನೂರ ಐವತ್ತಡಿ ಐನೂರ ಐನೂರು ಅಡಿ ಒಳಗಡೆ ನೀರು ಒಳ್ಳೆ ಮೂರರಿಂದ ಮೂರುವರೆ ಇಂಚು ನೀರು ಸಿಗ್ಲಿಲ್ಲ ಅಂದ್ರೆ ಕೇಳಿ ನಡೀಲ, ಅಲ್ಲೇ ನಿನ್ಕೊಳ್ತೀನಿ ನಾನು. ಹ್ಞೂ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಇನ್ನು ಬೇಗನೆ ಸಿಕ್ಕಿರೋ ಸಿಗ್ಬೋದು, ಹೇಳಕ್ಕಾಗಲ್ಲ. ನಡಿ, ಅದಕ್ಕೇನಂತೆ.
ಸರಿ ಕಣಣ್ಣ, ಆಯ್ತು. ಹೆಂಗ ನೀನು ಬಾಯಿ ದಯದಿಂದ ದೇವ್ರ ದಯದಿಂದ ಹೆಂಗ ಸಿಕ್ಬಿಟ್ರೆ ಸಾಕಣ್ಣ ನಮ್ಗಂತೂ. ಹ್ಞೂ
ಕೂತ್ಕೊಂಡು ನಡಿಲ ಪಾಪ, ನೀನೇನ್ ತಲೆ ಕೆಡಿಸ್ಕೋಬೇಡ, ಬಿರ್ಬಿರ್ನೆ ನಡಿ ನಡಿ ಹೋಗ ನಡಿಯೋ. ಹ್ಞೂ, ಆದ್ರೆ ಮಾತ್ರ ಆ ಅಟ್ಲದ ದಾರಿಲಿ ಮಾತ್ರ ನಿಧಾನಕ್ಕೆ ಹೋಗ್ಬೇಕು. ಹ್ಞೂ, ಈ ದಾರಿಲಿ ಬೇಕಾದ್ರೆ ಹೋಗು ಒಂದ್ರಿಟು ಪರವಾಗಿಲ್ಲ, ಅಟ್ಲೆಲ್ಲ ಐತೆ ನೋಡು ಅಲ್ಲಿ ಮುಂದ್ ಮುಂದೆ ಹೋಗ್ತಾ ಹೋಗ್ತಾ. ಹ್ಞೂ, ಒಂದ್ ಸ್ವಲ್ಪ ಆದಷ್ಟು ನಿಧಾನಕ್ಕೆ ಹೋಗಪ್ಪ, ಯಾಕ್ ಬೇಕು ಮತ್ತೆ.
ಓ ಏನಪ್ಪ ನಮ್ ಗೌಡ್ರು ಬೋರ್ ಕೊರೆಸ್ತಿರಂಗಿದ್ದಾರೆ. ಏನ್ರಿ ಗೌಡ್ರೆ, ಏನ್ ಬೋರ್ ಕೊರೆಸ್ತಿದ್ರ? ಎಷ್ಟಡಿ ಆಗೈತ್ರಿ ಗೌಡ್ರೆ ಇವಾಗ? ಓ ಪಾಪ ಸೋಮಣ್ಣ ಇವಾಗ ಬಂದೇನಪ್ಪ? ಸರಿ ಸರಿ ಆಯ್ತು ಬಾ. ಓ ಎಷ್ಟಡಿ ಆಗೈತಂದ್ರೆ ಎಷ್ಟಾಗೈತಲ್ಲ ಪಾಪ ರಾಮಣ್ಣ? ಎಷ್ಟು ಒಂದು ಇನ್ನೂರಿಂದ ಇನ್ನೂರೈವತ್ತು ಅಡಿ, ಆ ಇನ್ನೂರೈವತ್ತು ಅಡಿ ಆಗಿಲ್ಲ ಸಾಮಾನ್ಯಕ್ಕೆ, ಒಟ್ಟಲ್ಲಿ ಇನ್ನೂರು ಅಡಿ ಲೆಂತ್ ಇಳ್ದೈತಂತ ಹೇಳಿರು ಅವಾಗ. ಈಗ ಎಷ್ಟಾಗೈತೋ ನಾನು ಮರ್ತೋಗ್ಬಿಟ್ಟೆ ಕಣ್ಲ ಮಗ. ಒಟ್ನಲ್ಲಿ ಇನ್ನೂರು ಮೇಲೆ ಆಗೈತೆ ಒಟ್ನಲ್ಲಿ. ಹ್ಞೂ ಬರೀ ಧೂಳೆ ಸಿಗ್ತೈತೆ ಕಣಪ್ಪ, ಅದೇನು ಸಿಗ್ತಿಲ್ಲ ಏನಿಲ್ಲ. ಹ್ಞೂ ಒಂದ್ರಿಟು ಮಣ್ಣು ಮಾತ್ರ ಬಂಡೆ ಮಾತ್ರ ಚೇಂಜ್ ಆಗ್ತಿದಾವೆ. ಹ್ಞೂ ಇಷ್ಟೊತ್ತವರೆಗೂ ಬಿಳಿ ಬಂಡೆ ಬಂತು, ಇವಾಗ ಒಂದ್ ರೇಟು ಕೆಂತ್ ಕೆಂತ್ ಕೆಂತಂಗೆ ಕಾಣಿಸ್ತೈತೆ, ನೋಡ್ಬೇಕು ಒಟ್ನಲ್ಲಿ. ಹ್ಞೂ ದೇವ್ರ ಇಚ್ಛೆ ಏನಾಯ್ತೋ ತಾಯಿ ನಮ್ಮವ್ವ ಕರೇಮುನಿ ಇಚ್ಛೆ ಗೊತ್ತಿಲ್ಲ ಒಟ್ನಲ್ಲಿ. ನಮ್ಮ ಪ್ರಯತ್ನ ನಾವು ಮಾಡ್ತಿದ್ದೀನಿ ಕಣಪ್ಪ. ನೋಡೋಣ ತಾಳ್ರಿ ಗೌಡ್ರೆ. ಹ್ಞೂ ಏನು ಭಯ ಪಡೋದೇನಿಲ್ಲ, ಸುಮ್ಕಿರ್ರಿ ನೋಡೋಣ. ಬಂಡೆಗಳು ಎಲ್ಲ ಚೇಂಜ್ ಆಗ್ತಿದಾವೆ, ಕಲರ್ ಎಲ್ಲ ಚೇಂಜ್ ಆಗ್ತೈತಂದ್ರೆ ನೋಡೋಣ ಸುಮ್ನಿರ್ರಿ. ಈ ಏರಿಯಾದಲ್ಲಿ ಮಾತ್ರ ಬೋರ್ ಕೊರ್ಸಿರೋದು ಅಷ್ಟು ಸುಲಭವಾಗಿ ಮಾತ್ರ ನೀರ್ ಸಿಕ್ಕಿಲ್ಲ ನಾನ್ ನೋಡ್ದಂಗೆ. ಆದ್ರೂ ಏನು ಭಯ ಬೀಳ ಏನು ಅವಶ್ಯಕತೆ ಇಲ್ಲ, ನಮ್ಮ ಪರಮೇಶ್ವರಣ್ಣ ಅಲ್ವಾ ಪಾಯಿಂಟ್ ಮಾಡಿರೋದು, ನೋಡೋಣ ತಾಳ್ರಿ. ಹ್ಞೂ ದೇವ್ರ ಇಚ್ಛೆ ಆ ತಾಯಿ ನಮ್ಮವ್ವನ ಇಚ್ಛೆ ಏನಾಯ್ತೋ ಏನೋ, ಬಂಡೆಗಳು ಬೇರೆ ಚೇಂಜ್ ಆಗ್ತಿದಾವ್ ನೋಡ್ರಿ. ನನ್ ಪ್ರಕಾರ ಒಳ್ಳೆ ನೀರ್ ಸಿಗುತ್ತೆ ಸಾಮಾನ್ಯಕ್ಕೆ. ಹ್ಞೂ ಏನಿನ್ನು ನೂರ್ ನೂರೈವತ್ತು ಅಡಿ ಒಳಗಡೆ ನೀರ್ ಸಿಗುತ್ತಂತ ನನ್ಗೆ ಭರವಸೆ ಐತೆ. ನೋಡೋಣ ಬಿಡ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಹ್ಞೂ ಭಗವಂತನ ಇಚ್ಛೆ ಏನಾಯ್ತೋ ಅದು ಆಗ್ಲಿ, ತಲೆ ಕೆಡಿಸ್ಕೊಬೇಡ್ರಿ, ಆರಾಮಾಗಿ ನಿನ್ಕೊಳ್ರಿ ಗೌಡ್ರೆ. ಆರಾಮಾಗಿ ಹಿಂಗೆ ಹೆಂಗ್ಲ ನಿನ್ಕಣಲ್ಲ ಪಾಪ. ಅಲ್ಲಿ ಇನ್ನೂರು ಅಡಿ ಆಗೈತೆ, ಅಕ್ಕಪಕ್ಕದವರೆಲ್ಲ ಬರೀ ನೂರೈವತ್ತು ನೂರ ಎಂಬತ್ತು ಅಡಿಗೆಲ್ಲ ನೀರ್ ಸಿಕ್ಕೈತೆ.
ನೋಡಿದ್ರೆ ಅಲ್ಲಿ ಇನ್ನೂರು ಮೇಲ್ ದಾಟೈತ್ ಕಣಪ್ಪ. ಆದ್ರೂ ಒಂದ್ ತೊಟ್ಟೆ ಒಂದ್ ತೊಟ್ಟಂತ ನೀರ್ ಸಿಕ್ಕಿಲ್ಲ ಅಂದ್ರೆ ಆ, ಬರೀ ಧೂಳ್ ಕಾಣಿಸ್ಕೊಂತಿತ್ತು. ಇವಾಗ ಒಂದ್ ಈಟೆ ಈಟು ಧೂಳ್ ಕಡಿಮೆ ಆಗೈತ್ ಮಾತ್ರ. ಹ್ಞೂ, ಅವಾಗಂತೂ ಇಲ್ಲಿ ನಿಂತ್ಕಣಕ್ ಆಗ್ತಿರಲಿಲ್ಲ ಯಾರು, ಅಷ್ಟೊಂದೆಲ್ಲ ಧೂಳ್ ಬರ್ತಿತ್ತು. ಇವಾಗ ಮಾತ್ರ ಒಂದ್ ಈಟೆ ಈಟು ಧೂಳೆಲ್ಲ ಕಡಿಮೆ ಆಗೈತೆ ಸದ್ಯಕ್ಕಿಗೆ. ಆ ಒಂಚೂರು ಉಡಿ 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 ಅನ್ನಂಗೆ ಮಳ್ಳು ಮಣ್ಣು ಕಾಣಿಸ್ಕೊಳ್ತೈತೆ. ನೋಡೋಣ ತಾಳಪ್ಪ, ಅದಕ್ಕೆ ಕೊರಿರಪ್ಪ ಕೊರಿರಿ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ ಅಂತಾರೆ ಹೇಳಿದೀನಿ. ಅವ್ರು ಬಂದ್ಬಿಟ್ಟು ಆಗಾಗ್ಲ ಕೇಳ್ತಿದ್ರು ಒಂದ್ ರಿಟು. ಅವಾಗ ನೋಡಿದ್ರೆ ಆ ಒಂದ್ ರಿಟು ಡೀಸೆಲ್ ಬೇರೆ ಖಾಲಿ ಆಗಿತ್ತು, ಅದಕ್ಕೆ ಒಂದ್ ರಿಟು ತಡಾನು ಮಾಡಿರೋರು. ಡೀಸೆಲ್ ಎಲ್ಲ ತಗೊಂಬರ್ಬೇಕು ಅಂತ ಹೋಗ್ಬಿಟ್ಟು ಡೀಸೆಲ್ ಖಾಲಿ ಆಗಿತ್ತು ಅಂತ ಹೇಳ್ತಿದ್ರು. ಅದೇನ ರೆಡಿ ಮಾಡ್ಕೋಬೇಕು, ಮುಂದ್ಗಡೆ ಎಲ್ಲ ಊಟ ಗೀಟ ಮಾಡಿಲ್ಲ ತಡ್ರಿ, ಮಾಡ್ತೀವಿ ಶುರು ಮಾಡ್ತೀವಿ ಅಂತ ಹೇಳಿ ಶುರು ಮಾಡ್ಕೊಂಡಿದ್ದಾನೆ. ನೋಡೋಣ ತಾಳಪ್ಪ ಅದ್ ಹೆಂಗ್ ಹೆಂಗ್ ಆಗುತ್ತೆ. ನೋಡ್ರೆ ನೀವ್ ಹಿಂಗ್ ಹೇಳಕ್ಕೆ ಹೋಗ್ಬೇಡ್ರಿ. ಅದು ಆ, ನೀರಿಂದ ಜಲ ಎಲ್ಲೆಲ್ಲಿರುತ್ತೆ ಯಾರಿಗ್ ಗೊತ್ತೇಳ್ರಿ. ಹ್ಞೂ, ಏನ್ ನಾವ್ ನೋಡಿರ್ತೀವ, ನೀವು ನೋಡಿರ್ತೀವ? ನಮ್ಮ ಅದೃಷ್ಟ ಹೆಂಗೋ ಹಂಗೆ. ಆ ತಾಯಿ ಒಲಿಬೇಕಂದ್ರೆ ಒಲಿತಾಳೆ, ಸುಮ್ಕಿರ್ರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಹ್ಞೂ, ಆರಾಮಾಗಿ ನಿನ್ಕೊಳ್ರಿ, ಅದೇ ಯಾಕೆ ಹಿಂಗ ಆಡ್ತೀರಾ? ಈಗ ಏನಂದ್ರೆ ಆ, ನಮ್ ತೋಟದ ಪಕ್ಕದಲ್ಲೇನೆ ನಮ್ದು ಬರೀ ನೂರಿಪ್ಪತ್ತು ನೂರ್ ನಲ್ವತ್ತು ಅಡಿಗೆ ನೀರ್ ಸಿಕ್ತು ಅವತ್ತು. ನೋಡಿದ್ರೆ ನಮ್ ಪಕ್ಕದವ್ರು ಮುನ್ನೂರು ಅಡಿ ಕೊರ್ಸಿರೋನು ಒಂದ್ ತೊಟ್ಟು ನೀರಿಲ್ಲ. ಏನ್ ಹೇಳ್ತೀಯಪ್ಪ ಅಲ್ವಾ? ಹಂಗಾಗಿ ಆ, ಅದು ಜಲದ ಮೇಲೆ ಹೋಗುತ್ತೆ. ಯಾರ್ಯಾರ ಅದೃಷ್ಟ ಹೆಂಗಿರುತ್ತೋ ಯಾರಿಗೆ ಹೇಳೋಣ ಹೇಳ್ರಿ, ಹೇಳಕ್ಕಾಗಲ್ಲ. ನೋಡೋ ಸುಮ್ಕಿರ್ರಿ, ನಿಮ್ಗಿನ್ನೂ ಬೇಗನೆ ಸಿಕ್ಕಿರೋ ಸಿಗ್ಬೋದು. ಈ ಏರಿಯಾದಲ್ಲಿ ನಾನೂರು ಅಡಿ ಬ ನಾನೂರು ಅಡಿ ಮೇಲೆನೆ ಜಾಸ್ತಿ ನೀರು ಸಿಕ್ಕಿರೋದು ನನ್ನ ಪ್ರಕಾರ. ನೋಡೋಣ, ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಬೇಗನೆ ಸಿಕ್ಕಿರೋ ಸಿಗ್ಬೋದು, ಹೇಳಕ್ಕಾಗಲ್ಲ. ಆ ಇನ್ನೂರ ಎಂಬತ್ತಡಿ ಆಗೈತ್ ಕಣಣ್ಣ, ಇನ್ನು ಮುಂದೆ ಲೆಂತ್ಗಳು ಬಿಡೋಣ ಏನು ಏನ್ ಮಾಡೋಣ ಹೇಳ್ರಿ. ಏ ಇದೆ ಅಲ್ಲ ಪಾಪ, ಹಿಂಗ್ ಹೇಳ್ತೀಯ ನೀನು? ಲೈ, ಒಂದು ನಾನೂರು ನಾನೂರ ಐವತ್ತು ಅಡಿಯವರೆಗೂ ನೀನ್ ಕೇಳಕ್ಕೆ ಹೋಗ್ಬೇಡ, ಸುಮ್ನೆ ನಿನ್ ಪಾಡಿಗೆ ನೀನ್ ಕೊರಿತೀರು ನೀನು. ಹ್ಞೂ, ಆಗಾಗ್ಲ ಆಗಾಗ್ಲ ಬಂದ್ಬಿಟ್ಟು ನೀನ್ ತಿರ್ಗಾ ತಿರ್ಗಾ ನಮ್ ತಲೆ ಕೆಡಿಸ್ಕೊಂಡು ನಾವಿದೀವಿ. ಹ್ಞೂ, ಒಂದ್ ತೊಟ್ಟು ನೀರ್ ಸಿಕ್ಕಿಲ್ಲ ಅಂತ ನಮಗ್ ತಲೆ ಕೆಟ್ಟು ಹೋಗ್ತೈತೆ. ಈ ಹುಡ್ಗ ಬಂದು ಆಗಾಗ್ಲ ಆಗಾಗ್ಲ ಕೊರಿಯನ ಕೊರಿಯನ ಅಂತ ಕೇಳ್ತಾನೆ. ಇನ್ನು ನಾವ್ ಹೇಳೋವರೆಗೂ ನೀನ್ ಕೊರಿತೀರಪ್ಪ ಸುಮ್ಕೆ ನೀನು. ಹ್ಞೂ, ಇನ್ನು ಈಗ ಇನ್ನೂರ ಎಂಬತ್ತಡಿ ಆಗೈತಲ್ವಾ, ಒಂದ ನಾನೂರು ನಾನೂರು ಅಡಿ ಆಗೋವರೆಗೂ ನೀನ್ ಸುಮ್ಕೆ ನಿನ್ ಪಾಡಿಗೆ ನೀನು ಕೊರಿತಿರು ನೀನು. ಹಾ, ಆಗಾಗ್ಲ ಬಂದ್ಬಿಟ್ಟು ನಮಗ್ ಕೇಳಕ್ ಬರ್ಬೇಡ ಇಲ್ಲಿ, ಹೋಗ್ ನೀನು. ಸರಿ ಕಣಣ್ಣ, ಆಯ್ತು. ಏನಂದ್ರೆ ನಾವು ಒಂದ್ ಮಾತು ಕೇಳ್ಬೇಕಲ್ವಣ್ಣ, ಅದು ಬಂದು ಆಗಾಗ್ಲ ಕೇಳ್ತಿರ್ತೀವಿ, ಅದಕ್ಕೋಸ್ಕರ ಆಟೆಯ. ಹ್ಞೂ. ಏ ರಂಗಪ್ಪ, ಎಲ್ಲ ಮಾಡೋದು ಯಾಕ ನನಗೂ ಯಾಕ ಬಲು ಟೆನ್ಷನ್ ಆಗ್ತೈತ್ ಕಳ್ಳ. ಹ್ಞೂ, ನೋಡಿರೆ ಇನ್ನೂರ ಎಂಬತ್ತಡಿ ಮುನ್ನೂರ ಹತ್ತತ್ರ ಆಯ್ತು, ಒಂದೇ ಒಂದ್ ತೊಟ್ಟು ನೀರ್ ಕಾಣಿಸಿಲ್ವಲ್ಲ. ಈ ಏರಿಯಾದಲ್ಲೆಲ್ಲ ಅಕ್ಕಪಕ್ಕದವ್ರಿಗೆಲ್ಲ ಒಳ್ಳೆ ನೀರ್ ಸಿಕ್ಕೈತಂತ ಬೇರೆ ಹೇಳ್ತಿದ್ರು, ಕೆಲವೊಬ್ರು ಸಿಗಲ್ಲ ಅಂತ ಬೇರೆ ಹೇಳ್ತಿದಾರೆ. ಈ ಹುಡ್ಗ ಬಂದು ನೀವು ಸೋಮಣ್ಣ ಇವಾಗ ನೋಡಿರೆ ಈ ಏರಿಯಾದಲ್ಲಿ ನೀರೇ ಸಿಗಲ್ಲ ಅಷ್ಟು ಸುಲಭ ಅಂತ ಈ ಹುಡ್ಗ ನೋಡಿದ್ರೆ ಹಿಂಗ್ ಹೇಳ್ತಿದ್ದಾನೆ. ಆದ್ರೂ ಒಂದ್ರಿಟು ಭಯ ಆಗ್ತೈತ್ ಕಳ್ಳ ನನಗೆ. ಎಲ್ಲ ಮಾಡೋದು ರಂಗಪ್ಪ ಲೈ, ಬಲು ಟೆನ್ಷನ್ ಆಗ್ತೈತ್ ಕಣೋ ನನಗೆ.
ಆ, ಗೌಡ್ರೆ ಸುಮ್ಮಕ್ ನಿನ್ಕಳ್ರಿ ಗೌಡ್ರೆ, ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂತಿದೀರಾ ಅಂತ ಗೊತ್ತಾಗ್ಲಿಲ್ವಲ್ಲ, ಇಷ್ಟೊಂದೆಲ್ಲ ಟೆನ್ಷನ್ ತಗೊಂತಿದಿರಲ್ರಿ ಗೌಡ್ರೆ ನೀವು. ನಾನ್ ನೋಡ್ದಂಗೆ ನೀವು ಇಷ್ಟೊಂದೆಲ್ಲ ಅನುಭವಿಸ್ರು ಅಂತದು ಎಷ್ಟೊಂದೆಲ್ಲ ಬೋರ್ ಕೊರ್ದಿರೋ ತಾವೆಲ್ಲ ಹೋಗಿ ನಿಂತ್ಕೊಂಡು ನೋಡಿದೀರಾ, ನೀವು ಕೊರ್ಸಿದ್ದೀರಾ. ಆ ಅಂತದ್ರಲ್ಲೇ ಇಷ್ಟೊಂದು ಎದ್ರಕಣದ ನೀವು? ಆ ಏನು ಆಗಲ್ಲ, ಸುಮ್ಕಿರ್ರಿ, ನಾವಿಲ್ವಾ, ನಾನು ಹೇಳ್ತೀನಿ ಸುಮ್ಕಿರ್ರಿ. ನನ್ನ ಪ್ರಕಾರ ಗೌಡ್ರೆ ಇದು ಮಣ್ಣೆಲ್ಲ ಚೇಂಜ್ ಆಗ್ತೈತೆ, ಬ ಬದ್ಲಾಗ್ತೈತೆ. ಹ್ಞೂ ಲೆಂತಿಗೂ ಲೆಂತಿಗೂ ಬೇರೆ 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 ಬಂಡೆಗಳು ಚ ಸಿಗ್ತಿದಾವೆ. ನೋಡೋಣ ನಮ್ಮ ಅದೃಷ್ಟ ಹೆಂಗಾಯ್ತೋ ಗೊತ್ತಿಲ್ಲ. ಈಟೋತ್ವರೆಗೂ ಬರೀ ಬಿಳ್ಳಗೆ ಜರ್ನಾಗ್ ಬರೀ ಧೂಳೇ ಬರ್ತಿತ್ತು, ಇಲ್ಲಿ ನಿನ್ಕಣಕ್ ಆಗ್ತಿರ್ಲಿಲ್ಲ. ಈಗ ನೋಡ್ರಿ ಪೂರಾ ಧೂಳು ಕಡಿಮೆ ಆಗೈತೆ. ನೋಡೋಣ ನಮ್ಮ ಅದೃಷ್ಟ ಯಾರಿಗ್ ಗೊತ್ತು ಹೆಂಗೈತೆ ಏನ. ನನ್ನ ಪ್ರಕಾರ ಈಗ ಪೂರಾ ಧೂಳು ಕಡಿಮೆ ಆಗೈತೆ, ಉಡಿ ಉಡಿ ಮಣ್ಣು ಬೇರೆ ಬೆ- ಸಿಗ್ತೈತೆ, ನೀವು ಹೇಳಕ್ಕಾಗಲ್ಲ. ಹ್ಞೂ ಏನ್ ಇನ್ನೊಂದು ಲೆಂತ್ ಇಳಿಯೋಷ್ಟ್ರಲ್ಲಿ ನೀರ್ ಸಿಕ್ಕಿರೋ ಸಿಗ್ಬೋದು ದೇವ್ರ ದಯದಿಂದ.
ಬಾ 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 ಭಯಂಕರ ನೀರು ಸಿಕ್ಕೈತೆ. ಆ ನಾನು ಈ ಏರಿಯಾದಲ್ಲಿ ಹಿಂಗೆಲ್ಲ ಸಿಗಲ್ಲ ಅನ್ಕಂಡ್ರೆ ಗೌಡ್ರೆ, ಮಾತ್ರ ಒಳ್ಳೆ ನೀರು ಸಿಕ್ತು ಕಣ್ರಿ ಗೌಡ್ರೆ. ಹ್ಞೂ ನಮ್ಮ ರಂಗಜ್ಜಿ ಹೇಳ್ದಂಗೆ ಇನ್ನೊಂದು ಲೆಂತ್, ಇನ್ನು ಒಂದೇ ಒಂದು ಲೆಂತ್ ಇಳಿಯೋಷ್ಟ್ರಲ್ಲಿ ಸಿಕ್ಕೇ ಸಿಗುತ್ತೆ ನೀರು. ಮಣ್ಣೆಲ್ಲ ಚೇಂಜ್ ಆಗ್ತೈತೆ, ಬಂಡೆ ಕಲ್ಗಳೆಲ್ಲ ಚೇಂಜ್ ಆಗ್ತಿದಾವೆ, ಧೂಳು ಕಡಿಮೆ ಆಗೈತೆ ಅಂತ ಹೇಳಿರು. ನೋಡ್ರಿ ನೋಡ್ರಿ ಕರೆಕ್ಟಾಗಿ ಹೇಳ್ತು ನಮ್ಮ ರಂಗಜ್ಜ. ಏನಂದ್ರೆ ನಮ್ಮ ರಂಗಜ್ಜಿಗೆ ಅನುಭವ ಐತೆ ನೋಡು, ಅನುಭವಸ್ಥರು ನೋಡು, ಎಷ್ಟೇ ಆದ್ರೂ ಒಳ್ಳೆ ನೀರು ಸಿಕ್ತು ಕಣ್ರಿ ಗೌಡ್ರೆ. ಓಹೋ, ನೀನ್ ಕಣಕ್ ಆಗ್ತಿಲ್ವಲ್ರಿ ಗೌಡ್ರೆ. ಹ್ಞೂ
ನಾನು ಹೇಳಿಲ್ವೇನ್ರಿ ಗೌಡ್ರೆ? ಹ್ಞೂ ನೀರ್ ಸಿಗುತ್ತೆ ಸುಮ್ಕಿರ್ರಿ. ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ ಹ್ಮ್ ಯಾವತ್ತೂ ಕೂಡ ನಮಗ್ ಮೋಸ ಮಾಡಲ್ಲ ಗಂಗಮ್ಮ ತಾಯಿನೂ. ನೀವು ಪಾಪ ಯಾರಿಗೂ ಏನ್ ಕೆಟ್ಟದ್ದು ಏನ್ ಬಯಸಿರಿಲ್ಲ. ಹ್ಞೂ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಮೋಸ ಏನ್ ಆಗಲ್ಲ ಅಂತ ನಾನು ಹೇಳಿರಲ್ವಾ ನಿಮ್ಗೆ? ನೋಡ್ರಿ ನಾನು ಹೇಳ್ದಂಗೆನೆ ಒಳ್ಳೆ ನೀರ್ ಸಿಕ್ಕೈತೆ. ಹ್ಞೂ
ಇಲ್ಲ ರಂಗಪ್ಪ ಮುಕ್ಕಣು, ಹ್ಞೂ ನೀನು ಹೇಳ್ದಂಗೆ ಹಂಗ ನೀರು ಸಿಕ್ತು ಕಳ್ಳ. ಎಲೆ ರಂಗಪ್ಪ, ನೀನ್ ಏನಾರ ತಿಳ್ಕ, ಈ ಹೊಲ ನಮ್ಮ ಅಪ್ಪಂದು ಕನ್ಸಿದ್ದಂಗೆ ಕಳ್ಳ ಒಂಥರ. ಹ್ಞೂ ಈ ಹೊಲಕ್ಕೆ ಹಂಗೆ ಬಿಟ್ಬಿಟ್ನಲ್ಲ, ಏನು ಬೆಳೆ ಬೆಳಿದಂಗಂತ ಬಲು ಯೋಚನೆ ಮಾಡ್ತಿದ್ದೆ. ನಮ್ಮ ಅಪ್ಪಯ್ಯ ಪಾಪ ಅಷ್ಟೊಂದೆಲ್ಲ ನಮ್ಮ ಅಪ್ಪಯ್ಯ ಇದ್ದಾಗ ಕಷ್ಟಪಟ್ಟು ಇಲ್ಲೆಲ್ಲ ಬರೀ ಬಂಡೆ ಕಲ್ಲುಗಳು ಎಲ್ಲ ಬರೀ ಮುಳ್ಳು ಬೇಲಿ ಎಲ್ಲ ಬೆಳ್ಕೊಂಡಿತ್ತು. ಹ್ಞೂ ಒಬ್ರೇ ಬಂದ್ಬಿಟ್ಟು ಇವೆಲ್ಲ ತೆಗ್ದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಸಿ ಒಂದು ಹೊಲ ಮಾಡಿ ಹೋಗಿದ್ರು. ನನ್ನ ಮಗ ಚೆನ್ನಾಗಿ ಉಳುಮೆ ಮಾಡ್ಕೊಂಡು ಚೆನ್ನಾಗಿರ್ಲಿ ಅಂತ. ಏ ನಾನ್ ನೋಡಿದ್ರೆ ನಾನು ಉದಾಸೀನ ಮಾಡ್ಕೊಂಡಿದ್ದೆ, ಆದ್ರೂ ಮನ್ಸಲ್ಲೆಲ್ಲ ಕಾಡ್ತಿರೋದ್ ಕಳ್ಳ ರಂಗಪ್ಪ. ಹೆಂಗ ದೇವ್ರ ದಯದಿಂದ ನೀರ್ ಸಿಕ್ತು ಕಣಪ್ಪ, ನಮ್ಮ ಅಪ್ಪಯ್ಯನ ಆಶೀರ್ವಾದದಿಂದ. ಹ್ಞೂ ಏನಿಲ್ಲ, ಹೆಂಗ ಒಳ್ಳೆ ನೀರ್ ಸಿಕ್ಕೈತೆ. ಒಂದು ಮೂರು ಮೂರು ಕಾಲು ಇಂಚು ನೀರ್ ಬಂದೈತೆ ಅಲ್ವೇಲ್ಲ ರಂಗಪ್ಪ?
ಗೌಡ್ರೆ ಸಿಕ್ಕೈತೆ, ಮೂರು ಮೂರುವರೆ ಇಂಚ್ ಹತ್ರನೇ ಸಿಕ್ಕೈತೆ ಕಣಿ ಹೇಳ್ರಿ. ಹ್ಞೂ ಇದು ಪ್ರೆಷರ್ ಹಾಕಿರೋದಕ್ಕೆ ಇಷ್ಟೊಂದೆಲ್ಲ ಇದಾಗ್ತೈತೆ. ನೋಡೋಣ ತಳ್ರಿ, ಇನ್ನೂ ಏನೋ ನೀರು ರೈಸ್ ಆಗುತ್ತೋ ಏನ್ ಕಡಿಮೆ ಆಗುತ್ತೋ ಗೊತ್ತಿಲ್ಲಲ್ಲ. ಹಾ ಇನ್ನು ಈಗ ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತಡಿನೋ ಏನಾರ ಆಗಿರ್ಬೇಕು ಸಾಮಾನ್ಯಕ್ಕೆ ಆಟೆ. ನೋಡೋಣ ತಡ್ರಿ. ಹ್ಞೂ ಇನ್ನು ಕೊರಿಲಿ.
ಬಲು ಖುಷಿ ಆಗೋಯ್ತು ಕಣಪ್ಪ ನನ್ಗಂತೂ. ಹ್ಞೂ ಖುಷಿ ಅಂದ್ರೆ ಬಲು ಖುಷಿನೇ ಆಗೋಯ್ತು. ನಮ್ಮ ಹುಡುಗಿ ಎತ್ಲಾಗ ಹೋದ್ ನಾವು ಏನಪ್ಪ ಕಾಣಿಸ್ತಿಲ್ಲ. ಹ್ಞೂ ಅವ್ನು ಪರಮೇಶಿ ಕರ್ಕೊಂಬಂತೀರಂತ ಹೋದವನು ಈಟತ್ತಾದ್ರೂ ಬರ್ಲಿಲ್ಲ. ಹ್ಞೂ ಒಳ್ಳೆ ಖುಷಿ ಆಗ್ತೈತೆ ಎಲ್ಲಾರ್ಗು ಒಂದ್ ಸ್ವಲ್ಪ ಅವ್ರ ಅಮ್ಮಂಗೆ ಹೋಗ್ಬಿಟ್ಟು ಗಂಗಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಬರೋದು ಕೇಳೋಣ ಅತ್ಲಾಗಿ. ಅವ್ರ ಅಮ್ಮ ಗಂಟುಗಟ್ಲೆ ಮಾಡ್ಬಿಡುತ್ತೆ, ಬೇಗ ಒಂದ್ ಮಾತು ಹೇಳ ಹೋಗ್ಬೇಕು. ಹಂಗೆ ಎಲ್ಲಾರ್ಗು ಒಂದ್ ಸ್ವಲ್ಪ ಟೀಗಿ ಏನಾದ್ರು ತಗೊಂಬರ್ಲಿ. ಹ್ಞೂ, ಖುಷಿಗೆ ನೀರ್ ಸಿಕ್ಕಿರೋ ಖುಷಿಗೆ ಅದಕ್ಕೂ ಅದಕ್ಕೂ ಬಲು ಖುಷಿ ಆಗ್ತೈತೆ ನನ್ಗಂತೂ. ತಿನ್ನೋದಕ್ಕೆಲ್ಲ ಏನಾರು ತಗೊಂಬರ್ಲಿ. ಅಲ್ಲ ರಂಗಪ್ಪ, ಇವಾಗ ಇನ್ನು ಎಷ್ಟಡಿ ಕೊರ್ಸೋಣ, ಏನು ಇಷ್ಟಕ್ಕೆ ನಿಲ್ಲಿಸ್ಬಿಡೋಣ? ಏನ್ ಇನ್ನೊಂದ್ ಲೆಂತ್ ಇಳಿಸ್ಬಿಟ್ಟತ್ಲಾಗಿ ನಿಲ್ಸ್ಬಿಡೋಣ ಸಾಕು, ಒಳ್ಳೆ ನೀರ್ ಸಿಕ್ಕೈತತ್ಲಾಗಿ. ಹಾ,
ಇನ್ನು ಮುನ್ನೂರಿಂದ ಮುನ್ನೂರ ಇಪ್ಪತ್ತಡಿ ಆಗೈತೆ, ನೋಡೋಣ ಇನ್ನೊಂದ್ ಎರಡು ಲೆಂತ್ ಆದ್ರೂ ಇಳಿಲಿ. ಹ್ಞೂ, ಒಂದ್ ನಾನೂರು ಅಡಿನಾದ್ರೂ ಕೊರ್ಸೋಣಂತ ನಂದು. ಯಾಕಂದ್ರೆ ಒಂದ್ ಸ್ವಲ್ಪ ಕೆಳಗೆ ಹೋದಷ್ಟು ಇನ್ನೊಂದ್ ಸ್ವಲ್ಪ ಜಲ ಜಾಸ್ತಿ ಆಗುತ್ತೆ. ಆ, ನೋಡೋಣ, ಒಂದು ನಾನೂರು ಅಡಿಗೆ ಕಡೆಗೆ ಮಾಡಿ ನಿಲ್ಸ್ಬಿಡೋಣ ಸುಮ್ಮನಿರ್ರಿ, ನೋಡೋಣ. ಇನ್ನು ಹೋಗ್ತಾ ಹೋಗ್ತಾ ನೀರು ಇನ್ನೂ ರೈಸ್ ಆದ್ರೂ ಆಗ್ಬೋದು, ಯಾರಿಗ್ ಗೊತ್ತು ನಮ್ಮ ಅದೃಷ್ಟ ಹೆಂಗಿರುತ್ತೋ. ಅದಕ್ಕೋಸ್ಕರ ಹೋಗ್ಲಿ ತಡ್ರಿ, ಇನ್ನೊಂದ ಇನ್ನೊಂದ್ ಎರಡ್ ಲೆಂತ್ ಆದ್ರೂ ಇಳಿರಿ ಅಂತ ನಾ ಇಳಿಲಿ ನೋಡೋಣಂತೆ.
ಕಡ್ಲ ರಂಗಪ್ಪ, ಆಯ್ತು. ಹ್ಞೂ, ನೀನ್ ಹೆಂಗ್ ಹೇಳ್ತೀಯ ಹಂಗೆ ಕಣಪ್ಪ, ನಂದೇನಿಲ್ಲ. ಹ್ಞೂ
ಲೇ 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 ಇದೆಲ್ಲ ಪಾಪ ಇದು ಪೂರಾ ಇಲ್ಲೆಲ್ಲ ಕೆಸರಾಗ್ಬಿಟ್ಟೈತೆ, ಸರಿಯಾಗಿ ನೀರ್ ಬರ್ತೈತ್ ಕಣೋ. ಓಹೋ, ನೋಡ್ದೇನಪ್ಪ, ನಾನು ಬರೋಕ್ಕಿಂತ ಮುಂಚೆನೇ ನೀರ್ ಸಿಕ್ಕೈತೆ ನೋಡು. ನಮ್ ಗೌಡ್ರದ ಅದೃಷ್ಟ ಅಂದ್ರೆ ಅದೃಷ್ಟನೇ ಗೌಡ್ರೆ, ಕಡೆಗೂ ನೀರ್ ಸಿಕ್ಕೈತಲ್ಲ ಹೆಂಗ? ಹಾ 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 ಮತ್ತೆ ಎಲ್ಲಿ ನಮಗೆ ಪಾರ್ಟಿ ಗಿಟಿ ಏನು ಇಲ್ವೇನ್ರಿ ಗೌಡ್ರೆ ಹೆಂಗಾರಿ? ಹಾ
ಏ ಪರಮೇಶಿ, ನೀನ್ ಪಾಯಿಂಟ್ ಮಾಡಿರೋದಕ್ಕೆ ಕಳ್ಳ ನೀರು. ಹ್ಞೂ, ನೀನು ಮುನ್ನೂರೈವತ್ತಿಂದ ನಾನ್ನೂರು ಅಡಿ ಅಷ್ಟರಲ್ಲಿ ಸಿಗುತ್ತಂತ ಹೇಳ್ದೆ. ಹೆಂಗ ಮುನ್ನೂರ ಇಪ್ಪತ್ತು ಅಡಿಗೆ ಮುನ್ನೂರು ಅಡಿಗೆನೆ ನೀರು ಸಿಕ್ಕೈತೆ ನಮ್ಮ ಅದೃಷ್ಟಕ್ಕೆ. ಕೊಡ್ಸನ್ ಬಿಡ್ಲಾ ಪರಮೇಶಿ, ನೀನ್ ತಲೆ ಕೆಡಿಸ್ಕೋಬೇಡ. ಪಾರ್ಟಿ ತಾನೇ ಬೇಕು, ನಿನ್ ಏನ್ ಬೇಕು ಬಿಡವು, ನಾನು ಕೊಡಿಸ್ತೀನಿ, ತಲೆ ಕೆಡಿಸ್ಕೊಬೇಡವು. ಹ್ಞೂ, ಮತ್ತೆ ಇನ್ನೇನು ಸಮಾಚಾರ ನೋಡು, ಒಳ್ಳೆ ನೀರು ಸಿಕ್ಕೈತ್ ಕಳ್ಳ, ಒಂದು ಮೂರು ಮೂರುವರೆ ಇಂಚು ನೀರು ಅಲ್ವೆಲ್ಲ? ಹಾ
ಕಣ್ರಿ ಗೌಡ್ರೆ, ಸಿಕ್ಕೈತ್ ಕಣ್ ಹೇಳ್ರಿ, ಮೂರ್ ಇಂಚಿದ ಮೇಲೆ ಮೂರು ಮೂರು ಕಾಲು ಇಂಚ್ ಮೇಲೆ ನೀರ್ ಬರ್ತೈತೆ. ಹ್ಮ್, ಒಳ್ಳೆ ನೀರ್ ಸಿಕ್ಕೈತೆ. ಏನ್ ಇವಾಗ ಸಿಕ್ತಾ ಅಥವಾ ಎಷ್ಟು ಯಾವಾಗ ಆಯ್ತು, ಯಾವಾಗ ನೀರ್ ಸಿಕ್ಕಿದ್ದು?
ಇವಾಗ ಕಣೋ, ನೀವು ಬರಕ್ಕೆ ಒಂದ್ ಹತ್ತು ನಿಮಿಷನೂ ಆಗಿಲ್ಲ, ಒಂದ್ ಐದು ನಿಮಿಷದ ಹಿಂದೆ ಇವಾಗ ಮುನ್ನೂರು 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 ಅಡಿ ಲೆಂತ್ ಕಂಪ್ಲೀಟ್ ಆಗಿ ಹೊಸ ಲೆಂತ್ ಬಿಟ್ರು. ಇವಾಗಿನ್ನು ಅಲ್ಲೇ ನೀರು ಕಿತ್ಕೊಂಡ್ ಬಂತು. ನಮ್ಮ ರಂಗಪ್ಪ ಹೇಳ್ದ, ಬಂಡೆ ಎಲ್ಲ ಚೇಂಜ್ ಆಗ್ತಿದಾವೆ, ಮಣ್ಣೆಲ್ಲ ಚೇಂಜ್ ಆಗ್ತಿದಾವೆ, ಬದ್ಲಾಗ್ತಿದಾವೆ, ತಡಿ ತಡೀರಿ ಗೌಡ್ರೆ, ಆತ್ರ ಬೀಳ್ಬಿಡ್ರಿ ಅಂತ. ನನಗಂತೂ ಬಲು ದಿಗ್ಲಾಗ್ಬಿಟ್ಟಿತ್ತು, ಬಲು ಒಂಥರ ಮನ್ಸ್ ಮನ್ಸಲ್ಲೇ ಮನ್ಸ್ ಮನ್ಸಲ್ಲೇ ಒಂಥರ ಕೊರಗಾಡಂಗ ಆಗ್ತಿತ್ತು. ಯಾಕಂದ್ರೆ ನನಗೆ ಭಯ ಏನಂದ್ರೆ ಈ ಹೊಲದಲ್ಲ ನನಗೆ ನೀರು ಸಿಗ್ಬೇಕಿತ್ತು. ಹ್ಞೂ, ಈ ಹೊಲದಲ್ಲಿ ನಮ್ಮ ಅಪ್ಪಂದು ಆಸೆ ಈ ಹೊಲ. ಹ್ಞೂ, ನಮ್ಮ ಅಪ್ಪ ಎಷ್ಟು ಕಷ್ಟಪಟ್ಬಿಟ್ಟು ಈ ಹೊಲ ರೆಡಿ ಮಾಡಿ ಹೋಗೈತಂತ ನನಗೆ ಮಾತ್ರ ಗೊತ್ತು, ಕಣ್ಣಾರೆ ನೋಡ್ದವ್ಗೆ. ಕಾಯಿಲೆ ಬಿದ್ದಿದ್ರು ನಮ್ಮಪ್ಪ ಒಂದ್ ದಿವಸ ಮಂತ ಕೂತ್ಕೊಂಡ್ದಲೆ ಜನಗಳಿಗೆ ಕೆಲಸ ಮಾಡೋರು ಜನಗಳಿಗೆಲ್ಲ ಕರ್ಕೊಂಡು ಇಲ್ಲೆಲ್ಲ ಬಳೆ ಬಂಡೆ ಕಲ್ಲುಗಳು ಅವು ಇವೆಲ್ಲ ಬಿದ್ದಿರವು. ಈ ಬಂಡೆ ಕಲ್ಲುಗಳೆಲ್ಲ ಆದ್ಬಿಟ್ಟು ಬೇಲಿ ಗೀಲಿ ಎಲ್ಲ ತಗ್ಸಿ ನಮ್ಮ ಅಪ್ಪ ಹೊಲ ಮಾಡಿ ಹೋಗಿತ್ತು, ನನ್ನ ಮಗ ಗೇಯ್ಕೊಂಡು ತಿನ್ಲಿ ಅಂತ. ಅಂತ ಹೊಲನ ನಾನು ಸುಮ್ಕೆ ಬಿಟ್ಬಿಟ್ಟಿದ್ದೆ. ಹ್ಞೂ, ನಮ್ಮ ಅಪ್ಪನ ಆಶೀರ್ವಾದನ ಏನ ಇವತ್ತು ನನ್ನ ಮನ್ಸು ಬದಲಾಗಿ ನಂಗೆ ಇವತ್ತು ಹೊಲದ ಹತ್ರ ಬಂದ್ಬಿಟ್ಟು ಹಿಂಗೆ ಬೋರ್ ಕೊರ್ಸಿದೀನಿ ಕಣಪ್ಪ. ಹೆಂಗ ದೇವ್ರ ದಯದಿಂದ ನೀರ್ ಸಿಕ್ತು. ಇಲ್ಲೇ ಏನಾದ್ರೂ ಬೆಳೆ ಮಾಡಬೇಕು, ಒಂದು ತೋಟ ಮಾಡಬೇಕು, ತೆಂಗಿನ ಸಸಿಗಳೆಲ್ಲ ಕಟ್ಟಿ ಹಂಗೆ ಅಡಿಕೆ ಸಸಿಗಳೆಲ್ಲ ಕಟ್ಟಿ ಒಳ್ಳೆ ಬೆಳೆ ಬೆಳಿತೀನಿ. ಹ್ಞೂ ಇಲ್ಲಿ ನೋಡು, ಇಲ್ಲೇ ಮನೆ ಕಟ್ಕೊಂಡ್ಬಿಡ್ತೀನಿ ನಾನೇನು ನಾನೇನು ಊರ್ ಕಡೆನೇ ಬರಲ್ಲ ಬೇಕಾದ್ರೆ. ನಾನು ಇಲ್ಲೇ ಮನೆ ಕಟ್ಕೊಂಡ್ಬಿಟ್ಟು ಈ ಹೊಲಕ್ಕೆ ಇಂಪ್ರೂವ್ ಮಾಡಿಬಿಟ್ಟು ಒಂದು ಒಳ್ಳೆ ದೊಡ್ಡ ತೋಟನೇ ಮಾಡಬೇಕು. ನನ್ನ ದೊಡ್ಡ ಆಸೆ ಐತೆ ಈ ಹೊಲಕ್ಕೆ. ಹ್ಞೂ ಹೆಂಗ ನಾ ದೇವ್ರ ದಯದಿಂದ ಒಳ್ಳೆ ನೀರು ಸಿಕ್ಕೈತೆ, ಇನ್ನು ಸುಮ್ಮನೆ ಇರ್ತೀನ, ಕೆಲಸ ಮಾಡಿದ್ದೇ ಮಾಡೋದು ಇನ್ನು ನಾಳೆಯಿಂದ. ಹ್ಞೂ ಕಣ್ ಬಿಡಪ್ಪ, ಅದಕ್ಕೇನಂತೆ. ಬೇಕಾರೆ ಹೆಂಗ ಅಲ್ಲಿ ಹಸ್ಗುಳ್ ಫಾರ್ಮ್ ಮಾಡಿ ಬಂದೀವಲ್ಲ, ಇಲ್ಲಿ ಒಳ್ಳೆ ಪ್ಲೇಸು ಐತೆ, ಜಾಗನೂ ಚೆನ್ನಾಗೈತೆ, ರೋಡ್ ಪಕ್ಕದಲ್ಲೇನೆ ರೋಡ್ ಹೋಗೈತಲ್ವೇನಪ್ಪ. ಇಲ್ಲಿ ಕೋಳಿ ಫಾರಮ್ಮ ಇಲ್ಲ ಕುರಿಗಳ ಫಾರಮ್ಮ ಮಾಡೋಣ ಬಿಡಪ್ಪ. ಹ್ಞೂ ತೆಂಗಿನ ತೋಟ, ತೆಂಗಿನ ಸಸಿಗಳೆಲ್ಲ ಕಟ್ಬಿಟ್ಟು ಒಂದ್ ಕಡೆ ಮೂಲೆಯಲ್ಲಿ ಮೂಲೆಯಲ್ಲಿ ಶೆಡ್ಡಂಗೆ ಮಾಡಿಸ್ಬಿಡೋಣ ಕಣಪ್ಪ. ಶೆಡ್ಡಂಗೆ ಮಾಡಿಸ್ಬಿಟ್ಟು ಇಲ್ಲೇ ಒಂದು ಕುರಿಗಳ ಫಾರಮ್ಮ ಕೋಳಿ ಫಾರಮ್ ಏನಾರ ಮಾಡ್ಬೇಕಂತ ನನಗೂ ಯಾಕೆ ಆಸೆ ಆಗ್ತೈತೆ ಕಣಪ್ಪ. ಹೆಂಗ ತೋಟ ಹೊಲ ಗದ್ದೆ ಎಲ್ಲ ನೋಡ್ಕೊಳಂಗೂ ಆಗುತ್ತೆ, ಇದು ಮಾಡಂಗೂ ಆಗುತ್ತೆ. ಹ್ಞೂ ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರಪ್ಪ, ಮಾಡ್ತೀನಿ ನಾನು ನಿನಗೆ ಯಾವತ್ತೂ ಸಪೋರ್ಟಿವ್ ಆಗಿರ್ತೀನಿ, ಸುಮ್ಕಿರು. ಹ್ಞೂ ಸರಿ ಕಣ್ಲ ಮಗ, ಆಯ್ತು. ನೀನು ಹಿಂಗೆ ಸಪೋರ್ಟಿವ್ ಆಗಿ ನನಗೆ ಒಂದು ಭರವಸೆ ಆಗಿರೋದಕ್ಕೆ ಅಲ್ವೇನಪ್ಪ ನಾನು ಕಷ್ಟ ಬಿದ್ದು ಏನೋ ಒಂದು ಮಾಡ್ತಿರೋದು. ಹಾಂ ಹ್ಞೂ ಏನೋ ಒಳ್ಳೇದಾಗ್ಲಿ. ಇವಾಗ ಒಂದು ಕೆಲಸ ಮಾಡು. ಹ್ಞೂ ಸುಮ್ಮನೆ ಈಗ ನಿನ್ಕೋಬೇಡ, ನಿಮ್ಮಮ್ಮ ಹಿಂಗೆ ಒತ್ತಾಗ್ಬಿಡುತ್ತೆ. ಹೋಗ್ಬಿಟ್ಟು ಇವಾಗೆಲ್ಲ ಗಂಗಮ್ಮ ಪೂಜೆ ಎಲ್ಲ ಮಾಡಬೇಕು. ಹ್ಞೂ ಎಲ್ಲ ಸಾಮಾನುಗಳೆಲ್ಲ ತಕ್ಕೊಂಡು ನಮ್ಮೂರು ಹೆಣ್ಮಕ್ಳಿಗೆಲ್ಲ ಕರ್ಕೊಂಡು ಹಾಂ ಏನಾರು ಟೀ ಕಾಫಿ ಎಲ್ಲ ಮಾಡಿಸ್ಕೊಂಡು ತಿನ್ನೋದಕ್ಕೂ ಏನಾರ ಸ್ವೀಟ್ ಎಲ್ಲ ತಗೊಂಡು ಆಯ್ತಾ. ಹಾಂ ಏ ನಮ್ಗೆ ರಂಗಜಂಗು ಶಂಕರಜಂಗು ಎಲ್ಲ ಹೊಟ್ಟೆ ಹಸ್ತೈತ್ ಬೇರೆ, ತಿನ್ನೋದಕ್ಕೆ ಏನಾರ ಇಟ್ಕೊಂಬ, ಹಂಗೆ ಪೂರಿ ಖಾರ ಅವೆಲ್ಲ ಇಟ್ಕೊಂಬ. ಹ್ಞೂ ಬೋಂಡ ಮಾಡಿದ್ರೆ ಬೋಂಡಾನು ಇಟ್ಕೊಂಬ, ಎಲ್ಲಾರು ತಿನ್ಲಿ ಖುಷಿಯಾಗಿ. ಹಾ ನೀರ್ ಸಿಕ್ಕೈತೆ, ಒಂದ್ ಸ್ವಲ್ಪ ಸ್ವೀಟು ಇಸ್ಕೊಂಬ, ಮೈಸೂರು ಪಾಕನ ಏನಾರ ಇದ್ರೆ ಒಂದ್ ಬಾಕ್ಸು ಮೈಸೂರು ಪಾಕನು ತಗೊಂಡು ಆ ಅಮ್ಮ ಹಿಂಗೆ ಆ ಪೂಜೆ ಗಂಗಮ್ಮನ ಪೂಜೆ ಏನೇನ್ ಮಾಡೋದಕ್ಕೆ ಏನೇನ್ ತಗೋಬೇಕು ಎಲ್ಲಾನು ತಗೊಂಡು ರೆಡಿ ಮಾಡ್ಕೊಂಡು ಹೂವ ಎಲ್ಲದನ್ನು ಬಾಳೆಹಣ್ಣು ಹಣ್ಣು ಹಂಪಲೆಲ್ಲ ತಗೊಂಡು ಚೆನ್ನಾಗಿ ಬರೋದು ಕೇಳು. ಹೋಗ್ ಬೇಗ ನೀನು ಗಾಡಿ ತಗೊಂಡು ಹೋಗು. ಹ್ಞೂ ಸರಿ ಕಣಪ್ಪ, ಆಯ್ತು. ಅಪ್ಪ ಅಲ್ಲಿ ಸ್ಕೂಟಿಲಿ ಟೀನು ತಗೊಂಬಂದಿದ್ದೆ, ಒಂದು ಫ್ಲಾಸ್ಕಲ್ಲಿ ಐತೆ. ಹ್ಞೂ ಟೀನು ಹಂಗೆ ಟೀ ಕಪ್ಪು ಎಲ್ಲನೂ ಐತೆ, ನೀವು ಟೀ ಕುಡೀರಿ ಹಂಗಾರೆ. ನಾನು ಹೋಗಿ ನೀನೇ ಹಾಕ್ಕೊಡು ಒಂದ್ ರೇಟು, ನೀನೋ ಇಲ್ಲ ಯಾರು ಹಾಕೋ ಪರಮೇಶಣ್ಣನ ಇಲ್ಲ ಈ ಸೋಮಣ್ಣನೋ ಯಾರು ಹಾಕ್ಕೊಡ್ತಾರೆ. ನಾನು ಹೋಗಿ ಅಮ್ಮನ್ ಕರ್ಕೊಂಬರ್ತೀನಿ ಹಂಗಾರೆ ಗಂಗಮ್ಮನ ಪೂಜೆ ಮಾಡೋದಕ್ಕೆ. ಹ್ಞೂ ಹೆಂಗಸ್ರಿಗೆಲ್ಲ ಹೇಳ್ಕೊಂಡು ಗೌರಜ್ಜಿ ಅವರಿಗೆಲ್ಲ ಹೇಳ್ಕೊಂಡು ಕರ್ಕೊಂಬರ್ಲಿ, ಸರಿ ಏನಪ್ಪ? ಸರಿ ಕಡ್ಲ ಮಗ, ಆಯ್ತು. ರಪ್ಪನೋಗಿ ರಪ್ಪನ ಬರ್ಬೇಕು, ಮತ್ತೆ ಒತ್ತು ಮಾಡಬಾರ್ದು ಮತ್ತೆ. ಹ್ಞೂ ಅವಾಗ ನಿಮ್ಮ ಅಮ್ಮ ಮಾಡ್ತಲ್ಲ ಇಲ್ಲಿ ಪೂಜೆ ಮಾಡೋದಕ್ಕೆ ಮೊದ್ಲು, ಹ್ಞೂ ಹಂಗೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು ಅಂತೆ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ಬರ್ಬೇಕಂತೆ ಅಂತ ಹೇಳು. ಇವಾಗ ಒಂದ್ ಕೆಲಸ ಮಾಡು, ಅಲ್ಲಿ ನಿಮ್ಮ ಅಮ್ಮನ ಮಾತ್ರ ಒಬ್ರ ಮೇಲೆ ಬಿಟ್ಟು ಬರ್ಬೇಡ. ಬೆಳಗ್ಗಿಂದ ನಿಮ್ಮಮ್ಮ ಸಾಕಾಗೋಗೈತೆ ಕೆಲಸ ಮಾಡಿ ಮಾಡಿ. ನೀನು ಅಮ್ಮನ ಜೊತೆ ಇದ್ಬಿಟ್ಟು ಅದು ಹೂವು ಎಲ್ಲ ಬಿಡಿಸ್ಕೊಡೋದು, ಅದೇನೇನ್ ಕೆಲಸ ಮಾಡ್ಕೊಡ್ಬೇಕು ಅವೆಲ್ಲದನ್ನು ಮಾಡ್ಕೊಟ್ಟು ಕರ್ಕೊಂಬ ಜೊತೆಲೇ. ನೀನು ಬಿಟ್ಟು ಬಂದ್ಬಿಡ್ಬೇಡ, ನೀನು ಇಲ್ಲೇನ್ ಬರಕ್ ಹೋಗ್ಬೇಡ ಇನ್ನೇನು. ಹಾ ಒಟ್ಟಲ್ಲಿ ನೀನು ಅಮ್ಮಂಗೆ ಕರ್ಕೊಂಡು ಕೆಲಸ ಎಲ್ಲ ಮಾಡಿಸ್ಕೊಂಡು ಜೊತೆಲೆ ಕರ್ಕೊಂಬ, ಹೆಂಗ?